ಗುತ್ತಿಗೆ ಪದ್ಧತಿ ರದ್ದಾಗಲೇಬೇಕು. ಇನ್ಕಿಲಾಬ್ ಇನ್ಕಿಲಾಬ್ ಸಿ I T U C I T U. ಎಲ್ಲ ಮುನ್ಸಿಪಲ್ ಕಾರ್ಮಿಕರನ್ನು ಕಾಯಂಗೊಳಿಸಿ.
ಪೌರ ಕಾರ್ಮಿಕರ ವಿವಿಧ ಸಂಘಟನೆಗಳ ಜಂಟಿ ಸಮಿತಿಯ ನೇತೃತ್ವದಲ್ಲಿ ಮೊನ್ನೆ ಒಂದನೇ ತಾರೀಕಿನಿಂದ ಎಲ್ಲ ಮುನ್ಸಿಪಾಲ್ಟಿಗಳ ದುಡಿತಿರುವಂತಹ ಎಲ್ಲ ವಿಭಾಗದ ಕಾರ್ಮಿಕರನ್ನ ಏಕಕಾಲಕ್ಕೆ ಕಾಯಂ ಮಾಡಬೇಕನ್ನುವಂಥ ಬೇಡಿಕೆ ಇಟ್ಟುಕೊಂಡು, ಅದಲ್ಲದೆ ಸ್ಥಳೀಯವಾಗಿ ಕಾರ್ಮಿಕರಿಗೆ ವಿಶ್ರಾಂತಿ ಗೃಹ ನಿರ್ಮಾಣಕ್ಕೆ ಒತ್ತಾಯಿಸಿ ಹೋರಾಟವನ್ನ ಆರಂಭಿಸಿದೆವು. ಇವತ್ತು ಮೂರನೇ ದಿವಸಕ್ಕೆ ಕಾಲಿಟ್ಟಿದೆ. ಸರ್ಕಾರ ಇವತ್ತಿನವರೆಗೂ ಯಾವುದೇ ಸ್ಪಷ್ಟವಾದ ನಿರ್ಧಾರವನ್ನು ಕೈಗೊಂಡಿಲ್ಲ. ಎಲ್ಲಿಯವರೆಗೆ ಸರ್ಕಾರ ಲಿಖಿತವಾಗಿ ನಮ್ಮ ಬೇಡಿಕೆಗೆ ಸ್ಪಂದಿಸುವುದಿಲ್ಲೋ ಅಲ್ಲಿವರೆಗೂ ಸಂಘದ ತೀರ್ಮಾನದಂತೆ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ಎಲ್ಲ ಮುನ್ಸಿಪಲ್ ಕಾರ್ಮಿಕರನ್ನು ಕಾಯಂಗೊಳಿಸಿ. ಗುತ್ತಿಗೆ ಪದ್ಧತಿ ರದ್ದಾಗಲೇಬೇಕು. ಗುತ್ತಿಗೆ ಪದ್ಧತಿ ರದ್ದಾಗಲೇಬೇಕು. ಮುನ್ಸಿಪಲ್ ಕಾರ್ಮಿಕರ ಹೋರಾಟಕ್ಕೆ, ಮುನ್ಸಿಪಲ್ ಕಾರ್ಮಿಕರ ಹೋರಾಟಕ್ಕೆ.